ಜೈ ಭಾರತ್, ವಂದೇ ಮಾತರಂ. ಈ ಪಾಶ್ಚಿಮಾತ್ಯ ರಾಷ್ಟ್ರಗಳು ಈ ಡಬಲ್ ಗೇಮ್ ಆಡೋದ್ರಲ್ಲಿ ನಿಸ್ಸೀಮರು. ಒಂದು ಕಡೆ ಈ ಉಗ್ರರನ್ನು ಮಟ್ಟ ಹಾಕಬೇಕು ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಈ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುತ್ತಾರೆ. ಈ ಭಯೋತ್ಪಾದನೆ ವಿರುದ್ಧ ಒಟ್ಟಾಗಿ ಹೋರಾಡಬೇಕೆಂದು ಭಾರತ ಕರೆ ಕೊಟ್ಟರೆ ಕೆಲವೊಂದು ರಾಷ್ಟ್ರಗಳು ಅದಕ್ಕೆ ಕಿವಿಯೇ ಕೊಡುವುದಿಲ್ಲ. ಕೆಲವೊಂದು ರಾಷ್ಟ್ರಗಳು ಕಿವಿ ಕೇಳದ ಹಾಗೆ ಮಾಡ್ತಾರೆ. ಅದಕ್ಕೆ ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರವೇ ಸಾಕ್ಷಿ. ಈ ಪಾಶ್ಚಿಮಾತ್ಯ ಮಾಧ್ಯಮಗಳು ಭಾರತದ ಮೇಲೆ ಪೆಹಲ್ಗಾಮ್ ದಾಳಿ ಮಾಡಿದ್ದಕ್ಕೆ ಪ್ರತೀಕಾರವಾಗಿ ಈ ಆಪರೇಷನ್ ಸಿಂಧೂರ ಮಾಡಿದ್ರು. ಅದೇ ಪಾಶ್ಚಿಮಾತ್ಯ ಮಾಧ್ಯಮಗಳಲ್ಲಿ ಈ ಭಾರತದ ದಾಳಿಯನ್ನೇ ಒಂದು ಹೈಲೈಟ್ ತರ ಮಾಡಿದ್ರು. ಪಾಕ್ ಉಗ್ರರು ಭಾರತದ ಪೆಹಲ್ಗಾಮ್ನಲ್ಲಿ ಮಾಡಿದಂತಹ ಈ ಉಗ್ರ ದಾಳಿಯನ್ನು ಪಾಶ್ಚಿಮಾತ್ಯ ಮಾಧ್ಯಮಗಳು ಹೆಚ್ಚು ಹೈಲೈಟ್ ಮಾಡಲಿಲ್ಲ. ಇದು ಅವರ ಡಬಲ್ ಸ್ಟ್ಯಾಂಡರ್ಡ್. ಅದರ ಬಗ್ಗೆ ಎಸ್ ಜೈಶಂಕರ್ ಅವರು ಒಂದು ಎಕ್ಸ್ಪೋಸ್ ಮಾಡಿದ್ದಾರೆ. ಈ ಉಗ್ರವಾದ ಅನ್ನೋದು ಯಾರನ್ನು ಕೂಡ ಬಿಟ್ಟಿಲ್ಲ, ಒಂದು ದಿನ ಅದು ನಿಮ್ಮನ್ನೇ ಕಾಡಲಿದೆ ಅಂತ ಎಸ್ ಜೈಶಂಕರ್ ಅವರು ಗುಡುಗಿದ್ದಾರೆ. ಅವರ ಮಾತಿನಲ್ಲೂ ಸತ್ಯವಿದೆ. ಕೇವಲ ಭಾರತ ಮಾತ್ರವಲ್ಲ, ಬೇರೆ ರಾಷ್ಟ್ರಗಳಲ್ಲೂ ಕೂಡ ಈ ಭಯೋತ್ಪಾದಕ ದಾಳಿ ನಡೆದಿದೆ. ಫ್ರಾನ್ಸ್, ಬ್ರಿಟನ್, ಜರ್ಮನಿ, ಅಮೆರಿಕ, ಈ ಆಫ್ರಿಕಾ ಖಂಡದ ರಾಷ್ಟ್ರಗಳಲ್ಲೂ ಕೂಡ ಈ ಭಯೋತ್ಪಾದಕ ದಾಳಿ ನಡೆದಿದೆ. ಇಲ್ಲಿ ಭಾರತ ಬೆಳೆಯುತ್ತಿದೆ, ಒಂದು ಆರ್ಥಿಕ ಶಕ್ತಿಯಾಗಿ ಮುನ್ನುಗ್ಗುತ್ತಿದೆ. ಇದು ಹಲವು ರಾಷ್ಟ್ರಗಳಿಗೆ ಒಂದು ಸಹಿಸಲು ಸಾಧ್ಯವಾಗುವುದಿಲ್ಲ. ಅದು ಹೇಗೆ ಭಾರತ ನಮ್ಮನ್ನು ಓವರ್ಟೇಕ್ ಮಾಡಿ ಆರ್ಥಿಕ ಶಕ್ತಿಯಾಗಿ ಮುಂದುವರಿತಿದೆ ಅಂತ. ಈ ಕಾರಣಕ್ಕೋಸ್ಕರ ಕೆಲವು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾರೆ. ಇನ್ನು ಈ ವಿಚಾರದ ಬಗ್ಗೆ ಒಸಾಮಾ ಬಿನ್ ಲಾಡೆನ್ನ ಉಲ್ಲೇಖ ಕೂಡ ಮಾಡಿದ್ದಾರೆ. ಅಮೆರಿಕ ತಾನು ಸೇಫ್ ರಾಷ್ಟ್ರ ಅಂತ ಭಾವಿಸಿಕೊಳ್ಳುತ್ತಿತ್ತು. ಯಾವಾಗ ಅಲ್ ಖೈದಾ ಭಯೋತ್ಪಾದಕ ಈ ಒಸಾಮಾ ಬಿನ್ ಲಾಡೆನ್ ಅಮೆರಿಕದ ಅವಳಿ ಕಟ್ಟಡ ಮೇಲೆ ದಾಳಿ ನಡೆಸಿ ಧ್ವಂಸ ಮಾಡಿದ್ನೋ ಆವಾಗಲೇ ನೋಡಿ ಅಮೆರಿಕಗೂ ಕೂಡ ಈ ಭಯೋತ್ಪಾದಕ ಕೃತ್ಯ ಹೇಗಿರುತ್ತದೆ ಎಂಬುದು ಗೊತ್ತಾಗಿತ್ತು. ಆದರೆ ಅವನು ಸಿಕ್ಕಿದ್ದು ಪಾಕಿಸ್ತಾನದಲ್ಲಿ. ಅಲ್ಲಿನ ಅಬೋಟಾಬಾದ್ ಸೇನಾ ನೆಲೆಯ ನೂರು ಮೀಟರ್ನ ದೂರದಲ್ಲಿ ಈ ಒಸಾಮಾ ಬಿನ್ ಲಾಡೆನ್ ವಾಸಿಸುತ್ತಿದ್ದ. ಅವನನ್ನು ಕೊಲ್ಲಲು ಅಮೆರಿಕಗೆ ಹನ್ನೊಂದು ವರ್ಷ ಬೇಕಾಗಿತ್ತು. ಇಷ್ಟಾದರೂ ಕೂಡ ಪಾಕಿಸ್ತಾನದ ಮೇಲೆ ಒಂದು ಹೆಚ್ಚಿನ ಕ್ರಮ ಕೈಗೊಳ್ಳಲಿಲ್ಲ. ಈಗಲೂ ಅವರಿಗೆ ಒಂದು ಹಣಕಾಸಿನ ನೆರವು ಮಾಡ್ತಾರೆ. ಅಭಿವೃದ್ಧಿಗೆ ಅಂತ ಹಣ ಪಡೆದುಕೊಂಡು ಭಯೋತ್ಪಾದಕ ಕೃತ್ಯಗಳಿಗೆ ಉಪಯೋಗಿಸುತ್ತಾರೆ. ಅದರ ಬಗ್ಗೆ ಈ ದಾಖಲೆ ಸಮೇತ ಪ್ರಪಂಚದ ಮುಂದೆ ಇಟ್ಟರು ಕೂಡ ಏನೋ ನೆಪವೊಡ್ಡಿ ಪಾಕಿಸ್ತಾನಕ್ಕೆ ಈ ಹಣಕಾಸು ಸಿಗುವ ಹಾಗೆ ಮಾಡ್ತಾರೆ. ಇದನ್ನೆಲ್ಲವೂ ಭಾರತ ಸೂಕ್ಷ್ಮ ರೂಪದಲ್ಲಿ ಗಮನಿಸುತ್ತಿದೆ. ಕೆಲವೊಂದು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಇನ್ನೂ ಕೂಡ ಬುದ್ಧಿ ಬಂದಿಲ್ಲ. ಈಗಲೇ ಎಚ್ಚೆತ್ತುಕೊಂಡರೆ ಈ ಉಗ್ರವಾದವನ್ನು ನಿರ್ನಾಮ ಮಾಡಬಹುದು ಅಂತ ಎಸ್ ಜೈಶಂಕರ್ ಅವರು ಒಂದು ವಿಶ್ವಕ್ಕೆ ಕರೆ ಕೊಟ್ಟಿದ್ದಾರೆ.